Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರ. ಈ ಪರಿಹಾರಕ್ಕೆ ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಹಾಗೂ ಯಾವುದು ನಿಯಮವಿಲ್ಲದೆ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಇದಕ್ಕೆ ಇಂಥವರೇ ಮಾಡ್ಕೊಳ್ಬೇಕು ಅನ್ನುವ ನಿಯಮ ಏನೂ ಇಲ್ಲ. ಅಷ್ಟು ಚೆನ್ನಾಗಿರುವಂಥ ವೆರಿ ಪವರ್ಫುಲ್, ನಮಗೆ ಬೇಗನೆ ನಮ್ಮ ಒಂದು ಡ್ರೀಮನ್ನು ರೀಚ್ ಮಾಡೋದಕ್ಕೆ ಪರಿಹಾರ ಅನ್ನೋದು ಇದು ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ಪವರ್ ಇರುವಂಥದ್ದು. ಈ ಸಂಖ್ಯೆಗಳನ್ನು ನಾವು ನಮ್ಮ ಕೈಯಲ್ಲಿ ಬರ್ಕೊಂಡಾಗ ಅತೀತ ಶಕ್ತಿಗಳನ್ನು ಹೊಂದಿರುವಂಥ ಈ ಸಂಖ್ಯೆಗಳು ಯಾವುದೇ ರೀತಿಯಲ್ಲಿ ನಮ್ಮ ಮನಸ್ಸಿನ ಆಸೆಗಳನ್ನು ನೆರವೇರಿಸುವಂಥದ್ದು. ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು, ಈಗ ನಾವು ಯಾರನ್ನ ಕೇಳಿದ್ರೂ ಕೂಡ ದುಡ್ಡು ಇರಲೇಬೇಕು. ಪ್ರತಿಯೊಂದಕ್ಕೂ ಕೂಡ ನಾವು ಜೀವನ ನಡೆಸೋದಕ್ಕೆ ಬೆಳಗ್ಗೆ ಎದ್ದ ಕೂಡಲೇ ಸ್ಟಾರ್ಟ್ ಆಗುತ್ತೆ ಆ ದುಡ್ಡಿನಿಂದ. ಅದಕ್ಕೆ ಯಾರಿಗೆ ದುಡ್ಡು ಇರೋದಿಲ್ಲ ನೋಡಿ, ಅವರನ್ನು ಯಾರೂ ಅಷ್ಟೇ ರೆಸ್ಪೆಕ್ಟ್ ಮಾಡೋದಿಲ್ಲ. ಎಷ್ಟೇ ಒಳ್ಳೆಯ ಸ್ವಭಾವ ಇದೆ, ತುಂಬ ಒಳ್ಳೆಯವರು ಅಂತ ಹೇಳಿದ್ರೂ ಕೂಡ ಅವರು ಬಡವರಾಗಿದ್ದರೆ ಅವರನ್ನು ನೋಡುವ ದೃಷ್ಟಿಕೋನವೇ ಬೇರೆ ರೀತಿ ಇರುತ್ತೆ. ನಾವುಗಳು ಎಷ್ಟಕ್ಕೆ ಇದ್ದರೂ ಕೂಡ ನೆಮ್ಮದಿ ಅನ್ನೋದು ಇಲ್ಲ ಅಂದರೂ ಕೂಡ ಅದು ಒಂಥರ ಜೀವನದಲ್ಲಿ ಇನ್ಕಂಪ್ಲೀಟ್ ಥರ ಇರುತ್ತೆ. ಮನುಷ್ಯನಿಗೆ ಬೇಕಾಗಿರುವಂಥದ್ದು ನಾವು ಯಾವ ರೀತಿ ಪಡ್ಕೊಳ್ಬೇಕು, ಹಾಗೆ ಅದನ್ನು ಯಾವ ರೀತಿ ಗಳಿಸ್ಕೊಳ್ಬೇಕು, ಆದಾಯ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಮನುಷ್ಯನಿಗೆ ಸಂಬಳ ಜಾಸ್ತಿ ಬರ್ತಾ ಇದ್ದಾಗ ನಮಗೆ ಅವಶ್ಯಕತೆಗಳಿಗೆ ಅದು ಕಂಪ್ಲೀಟಾಗಿ ನಾವು ತೀರಿಸ್ಕೊಳ್ಳೋದಕ್ಕೊಂದು ಸಮಾಧಾನ ಇರುತ್ತೆ. ಈ ಒಂದು ಸಂಖ್ಯೆಗಳು ಯಾವ ರೀತಿ ಸಹಾಯ ಮಾಡುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಅನ್ನೋದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಮಗೆ ಧನದ ಆಕರ್ಷಣೆಯನ್ನು ನೀಡುವಂಥದ್ದು. ಹಾಗೆ ಆಕಸ್ಮಿಕವಾಗಿ ದುಡ್ಡು ಬರಲೇಬೇಕು, ನಮಗೆ ದುಡ್ಡು ಅರ್ಜೆಂಟ್ ಇದೆ, ಈ ರೀತಿ ಪ್ರಾಬ್ಲಮ್ಸ್ ಬರ್ತಾ ಇದೆ, ಅದಕ್ಕೆ ಅವಶ್ಯಕತೆ ತುಂಬ ಇದೆ ಅನ್ನುವ ಸಂದರ್ಭಗಳಲ್ಲಿ ನಂಬಿಕೆಯಿಂದ ಯಾರು ಫಾಲೋ ಮಾಡ್ತಾರೆ ನೋಡಿ, ಅವ್ರಿಗೆ ತಪ್ಪದೆ ಈ ಸಂಖ್ಯೆಗಳು ಸಹಾಯ ಮಾಡುತ್ತೆ. ಯಾಕಂದರೆ ಯಾವ ಜಾಗದಲ್ಲಿ ಬರ್ಕೊಳ್ತೀವಿ ಅನ್ನೋದನ್ನು ಕೂಡ ತುಂಬ ಮುಖ್ಯವಾಗುತ್ತೆ. ಈಗ ನಾನು ತಿಳಿಸುವಂಥದ್ದು ನಿಮ್ಮ ಎಡಗೈಯಲ್ಲಿ ರಿಸ್ಟ್ ಹತ್ರ ಬರ್ಕೊಳ್ಬೇಕಾಗುತ್ತೆ. ನಮಗೆ ಅಲ್ಲಿ ಒಂದು ನರ್ಸ್ ಇರುತ್ತೆ, ಆ ಒಂದು ಅದನ್ನು ನಾವು ಟಚ್ ಮಾಡಿದಾಗ ನೀವು ಅದನ್ನು ಅಬ್ಸರ್ವ್ ಮಾಡಬಹುದು, ಯಾವ ಥರ ಅದು ಹೃದಯಕ್ಕೆ ಕನೆಕ್ಟ್ ಆಗುತ್ತೆ. ನಮಗೆ ಈಗ ಏನಾದರೂ ಅವಶ್ಯಕತೆ ಇದೆ ಅಂತ ಅಂದ್ಕೊಳ್ಳಿ, ಅದು ನಮ್ಮ ಹೃದಯಕ್ಕೆ ಮುಟ್ಟುತ್ತೆ. ಇದನ್ನು ನಾವು ಮಾಡಲೇಬೇಕು, ಇದು ನಮಗೆ ಬೇಕೇ ಬೇಕು ಅಂತ ನಾವು ಬಯಸ್ತೀವಲ್ವ, ಆ ಥರ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ದುಡ್ಡು ಜಾಸ್ತಿ ನಮ್ಮ ಕಡೆ ಬರೋದಕ್ಕೆ ಹಾಗೂ ತುಂಬ ಜನಕ್ಕೆ ಒಡವೆಗಳು ತಗೊಳ್ಬೇಕು, ನಮ್ಮ ಹತ್ರ ಚಿನ್ನ ಬೆಳ್ಳಿ ಎಲ್ಲ ಇರಬೇಕು ಅಂತಂದ್ಬಿಟ್ಟು ಆಸೆ ಪಡ್ತಾರೆ. ಮಿಡ್ಲ್ ಕ್ಲಾಸಲ್ಲಿರುವಂಥವ್ರಿಗೆ ಇದು ತುಂಬಾ ಅಪರೂಪವಾಗಿರುತ್ತೆ. ಯಾಕಂದರೆ ನಾವು ಒಂದು ಅಷ್ಟು ದುಡಿತಾ ಇದ್ದೀವಿ ಅಂದರೆ ಅದು ಸಾಲಗಾರರಿಗೆ, ಬಾಡಿಗೆ, ಮಕ್ಕಳಿಗೆ, ಈ ಥರ ಹೆಲ್ತ್ ಇಶ್ಯೂಸು ಈ ಥರ ಎಲ್ಲ ಇದ್ದಾಗ ಯಾವುದಕ್ಕೆ ನಾವು ಇಟ್ಟಿರ್ತೀವಿ ಅನ್ನೋದು ನಮಗೇನೆ ಗೊತ್ತಾಗೋದಿಲ್ಲ. ಆದರೆ ಆಸೆಗಳು ಆಸೆಗಳಾಗೆ ಉಳಿದು ಬಿಡುತ್ತೆ. ಅಂತಹ ಸಂದರ್ಭಗಳಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಾವು ಕೂಡ ಎಲ್ಲರ ರೀತಿ ಅಚ್ಚುಕಟ್ಟಾಗಿ ಬದುಕಬೇಕು ಅನ್ನುವ ಆಸೆ. ಅದನ್ನು ತೀರಿಸ್ಕೊಳ್ಳೋದಕ್ಕೆ ಈ ಸಂಖ್ಯೆಗಳು ಸಹಾಯ ಮಾಡುತ್ತೆ. ಇದಕ್ಕೆ ಯಾವುದೇ ಒಂದು ರೂಪಾಯಿ ನಾವು ಖರ್ಚು ಮಾಡೋ ಹಾಗಿಲ್ಲ, ನಂಬಿಕೆ ಮಾತ್ರ ಇಟ್ಕೊಳ್ಬೇಕಾಗುತ್ತೆ. ಪ್ರತಿನಿತ್ಯ ನಾವು ಇದನ್ನು ಬರ್ಕೊಂಡಾಗ ಯಾವುದೋ ಒಂದು ಕಡೆಯಿಂದ ದುಡ್ಡು ಅನ್ನೋದು ಬರ್ತಾ ಇರುತ್ತೆ. ನಮಗೆ ಈಗ ಸದ್ಯಕ್ಕೆ ಇಷ್ಟೇ ಆದಾಯ ಇದೆ ಅಂತ ಅಂದ್ಕೊಳ್ತೀವಿ ನೋಡಿ. ಆ ಆದಾಯನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಬೇರೆ ಕಡೆಯಿಂದ ಕೂಡ ದುಡ್ಡನ್ನು ನಾವು ಜನ್ರೇಟ್ ಆಗೋದಕ್ಕೆ ದಾರಿಗಳನ್ನು ಹುಡುಕ್ತಾ ಇರ್ತೀವಿ. ಒಂದು ಪ್ರೋತ್ಸಾಹ ಅನ್ನೋದು ಸಿಗುತ್ತೆ. ಈ ಹುಡುಕಾಟದಲ್ಲಿ ಸಕ್ಸಸ್ ಬೇಕಾದರೆ ಇದನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ಸ್ವಿಚ್ ಹಾಕಿದ ತಕ್ಷಣ ಯಾವ ಥರ ಕೆಲಸ ಮಾಡುತ್ತೆ ಈ ಎಲೆಕ್ಟ್ರಿಕ್ ಗೆಜೆಟ್ಸ್ ಎಲ್ಲನೂ, ಆ ಥರ ಫಾಸ್ಟಾಗಿ ನಮಗೆ ರಿಸಲ್ಟನ್ನು ತಂದುಕೊಡುತ್ತೆ. ಯಾವಾಗಲೂ ಅಷ್ಟೇ ಈ ಸಂಖ್ಯೆಗಳು ನೀವು ಏನು ಕೇಳ್ಕೊಳ್ತೀರ ನೋಡಿ, ಅದನ್ನು ಪೂರ್ತಿಯಾಗಿ ಅದು 100ಕ್ಕೆ 100ರಷ್ಟು ಕೊಡುವಂಥ ಶಕ್ತಿ ಇದೆ ಅಂದರೆ ಈ ಸಂಖ್ಯೆಗಳಿಗೆ ಇದೆ. ತುಂಬ ಜನ ಒಂದು ರಿಲೇಷನ್ಶಿಪ್ ಚೆನ್ನಾಗಿಲ್ಲ, ಅದನ್ನು ನಾವು ಪ್ಯಾಚಪ್ ಮಾಡ್ಕೊಳ್ಬೇಕು, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದಕ್ಕೂ ಕೂಡ ನಮಗೆ ತಿಳಿಸ್ಕೊಡಿ ಅಕ್ಕ ಅಂತ ಕೂಡ ಎಷ್ಟೋ ಜನ ಕೇಳ್ತೀರ. ಅಂತಹವರು ಕೂಡ ಇದನ್ನು ಬರ್ಕೊಂಡಾದಮೇಲೆ ನೀವು ನಮ್ಮ ಬಲಗೈನ 4 ಬೆರಳು ಇರುತ್ತಲ್ವ, ಆ ಬೆರಳುಗಳನ್ನು ಇಲ್ಲಿ ಸಂಖ್ಯೆಗಳನ್ನು ತೋರಿಸ್ತೀನಿ. ಆ ಜಾಗದಲ್ಲಿ ಬರೆದಾದಮೇಲೆ ನೀವು ರಿಸ್ಟ್ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಕೊಂಡು ನಿಮಗೆ ಏನು ಬೇಕು ನೋಡಿ, ಇಷ್ಟು ದುಡ್ಡು ಬೇಕು ಈ ಸಮಯಕ್ಕೆ, ನಮಗೆ ಇದು ಬಂದಾಗ ನಾವು ತುಂಬ ಹ್ಯಾಪಿಯಾಗಿರ್ತೀವಿ, ಸಂತೋಷವಾಗಿರ್ತೀವಿ, ಇದನ್ನು ನಮಗೆ ಕೊಡು ತಾಯಿ ಅಂತಂದ್ಬಿಟ್ಟು ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ಬಹುದು. ಹಾಗೆ ನಿಮಗೆ ಯಾವುದೇ ಆಗಿದ್ದರೂ ಕೂಡ ಸಂಖ್ಯೆಗಳನ್ನು ಹೇಳ್ಕೊಳ್ಬೇಕು. ಯಾವಾಗ ಬರ್ಕೊಳ್ಬೇಕು ಅಂತ ಕೂಡ ನೀವು ಕೇಳ್ತೀರಾ. ಇದನ್ನು ನೀವು ಯಾವ ಸಮಯದಲ್ಲಾದರೂ ಬರ್ಕೊಳ್ಬಹುದು, ಅಷ್ಟು ವಿಶೇಷತೆಯಿಂದ ಕೂಡಿರುತ್ತೆ. ಇದಕ್ಕೆ ಸಮಯ, ಗಳಿಗೆ, ದಿನ ಅಂತ ಏನೂ ಇಲ್ಲ. ನಿಮಗೆ ಯಾವ ಸಮಯಗಳಲ್ಲಿ ಸ್ವಲ್ಪ ಫ್ರೀಯಾಗಿ ಇರ್ತೀರಾ ನೋಡಿ, ಅದರಲ್ಲೇ ನೀವು ಸಮಯವನ್ನು ಮಾಡಿಕೊಂಡಿದ್ದೆ ನಂಬಿಕೆಯಿಂದ ಬರ್ಕೊಳ್ಳಿ. ಪೆನ್ನು ಯಾವುದಾದ್ರೂ ತಗೊಳ್ಬಹುದು, ತೊಂದರೆ ಇಲ್ಲ. ಇದೇ ಪೆನ್ನು ಇರಲೇಬೇಕು ಅಂತ ಏನೂ ಇಲ್ಲ. ಸಂಖ್ಯೆಗಳು ಈ ರೀತಿ ಇದೆ. ಮೇಲೆ ಈ ಸಂಖ್ಯೆಗಳನ್ನು ಬರ್ಕೊಂಡು ಅದಾದ ಮೇಲೆ ಕೆಳಗಡೆ ನೀವು ಈ ಸಂಖ್ಯೆಗಳನ್ನು ಬರ್ಕೊಳ್ಳಿ. ಬರ್ಕೊಂಡು ನೀವು ಕೈಯಲ್ಲಿ ಫಿಂಗರ್ಸ್ ಇರುತ್ತಲ್ವ 4, ಅದನ್ನು ಪ್ರೆಸ್ ಮಾಡ್ಕೊಳ್ತಾ ಕೇಳ್ಕೊಳ್ಬೇಕು. ಆ ಕೇಳ್ಕೊಂಡಾಗ ಅದು ನಿಮ್ಮ ಹೃದಯಕ್ಕೆ ಮುಟ್ಟುತ್ತೆ, ತಪ್ಪದೇ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ನಿಮಗೆ ಬೇಕಾಗಿರುವಂಥ ದುಡ್ಡು ಅನ್ನೋದು ಬೇಗ ಸಿಗುತ್ತೆ. ಆ ಏಂಜಲ್ಸ್ ಅನ್ನೋದು ನಮಗೆ ಆಶೀರ್ವಾದ ಮಾಡುತ್ತೆ. ಇನ್ನು ರಾತ್ರಿ ನಿಮಗೆ ಸಮಯ ಇದೆ, ನಾವು ರಾತ್ರಿ ಮಲಗುವಾಗ ಮಾಡ್ಕೊಳ್ತೀವಕ್ಕ ಅಂದರೆ ತಪ್ಪದೇ ಮಾಡ್ಕೊಳ್ಬಹುದು. ನಿದ್ದೆ ಮಾಡೋದಕ್ಕೂ ಒಂದು 5 ನಿಮಿಷ ಮುಂಚೆ ನಮಗೆ ಒಂದು ಮೈಂಡೆಲ್ಲ ಫ್ರೀಯಾಗಿರುತ್ತೆ, ರಿಲ್ಯಾಕ್ಸ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ನಾವು ಕೇಳಿಕೊಂಡಿದ್ದ ಕೋರಿಕೆಗಳು ದೇವತೆಗಳು, ಬ್ರಹ್ಮಾಂಡ ಅನ್ನೋದು ತುಂಬಾ ಶಾಂತವಾಗಿರುತ್ತೆ, ಬೇಗ ತಲುಪುತ್ತೆ. ಆ ಸಮಯದಲ್ಲಿ ಮಾಡ್ಕೊಳ್ಳಿ, ಇನ್ನೂ ಬೆಸ್ಟ್ ಅಂದರೆ. ಇಲ್ಲ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಎದ್ದೇಳ್ತಾರೆ ನೋಡಿ, ಬೇಗ ಹರ್ಲಿಯಾಗಿ ಎದ್ದೇಳ್ತಾರಲ್ವ, ಒಂದು 4 ಗಂಟೆ 4:30ಗೆಲ್ಲ ಎದ್ದೇಳಿ ಅವರ ಕೆಲಸಗಳನ್ನು ಮಾಡಿಕೊಳ್ಳುವಂಥವ್ರು ಇರ್ತಾರೆ. ಅಂಥ ಟೈಮಲ್ಲಿ ನೀವು ಎದ್ದೇಳ್ತೀರಾ ಅನ್ನೋದಿದ್ದರೆ ಆ ಸಮಯದಲ್ಲಿ ಮಾಡ್ಕೊಳ್ಳಿ, ಅದು ಕೂಡ ಬೆಸ್ಟಾಗಿರುತ್ತೆ. ಒಬ್ಬ ಮನುಷ್ಯ ಲೈಫಲ್ಲಿ ಸಕ್ಸಸ್ಸನ್ನು ಕಾಣಬೇಕು ಅಂತ ಹೇಳಿದ್ರೆ ಈ ಸಮಯಗಳು ನಮ್ಮನ್ನು ನಿರ್ಧಾರ ಮಾಡುತ್ತೆ. ನಾವು ಎದ್ದಿದ್ದೀವಿ ಅಂತ ಹೇಳಿದ್ರೆ ಆಗೋದಿಲ್ಲ, ಎದ್ದಾಗ ಏನು ಮಾಡ್ತಾಯಿದ್ದೀವಿ ಅನ್ನೋದು ಮುಖ್ಯವಾಗುತ್ತೆ. ಮುಖ್ಯವಾಗಿರುವಂಥ ಕೋರಿಕೆಗಳನ್ನು ನೀವು ಈ ರೀತಿ ಬರ್ಕೊಂಡು, ಅಂದರೆ ಈ ಸಂಖ್ಯೆಗಳನ್ನು ಬರ್ಕೊಂಡು ನಿಮ್ಮ ಮನಸ್ಸಿಗೆ ಎಷ್ಟು ಬೇಕಿರುತ್ತೆ ನೋಡಿ, ಆಸೆ ಇರಬೇಕು. ನಾವು ಬೇರೆ ರೀತಿಯಲ್ಲಿ ದುರಾಸೆಯಿಂದ ಕೇಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಕೇಳ್ಕೊಂಡ್ರೂ ಕೂಡ ನಮಗೆ ಬ್ರಹ್ಮಾಂಡ ಸಹಾಯ ಮಾಡೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.